ವರ್ಷಪೂರ್ತಿ ಗಾರ್ಡನ್ ಸುಂದರವಾಗಿರಲು ತುಂಬ ಹೂ ಬಿಡುವ 4 ಜಾತಿಯ ಹೂವಿನ ಗಿಡಗಳು ಮತ್ತು A to Z ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋದಲ್ಲಿ ನಂಬರ್ 1 ನಿತ್ಯ ಪುಷ್ಪದ ಬಗ್ಗೆ, ಅದನ್ನು ಹೇಗೆ ಗ್ರೋ ಮಾಡ್ತೀನಿ ಮತ್ತು ಅದು ಅಗಲವಾಗಿ ಬೆಳೆಯಲು ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ಇಲ್ಲಿ ಒಂದು ಪಾಟಲ್ಲಿ ಇಲ್ಲಿ ನೀರು ಸರಾಗವಾಗಿ ಹೋಗಲು ನಾನು ತೆಂಗಿನ ನಾರನ್ನು ಹಾಕ್ತೀನಿ, ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ. ಇದಕ್ಕೆ ಹಳೆಯದಾದ ಸಗಣಿ ಗೊಬ್ಬರವನ್ನು ಹಾಕಿದ್ದೀನಿ. 30% ಹಳೆಯದಾದ ಸಗಣಿ ಗೊಬ್ಬರ ಮತ್ತು 70% ಮಣ್ಣನ್ನು ಹಾಕಿ ಮಣ್ಣಿನ ಮಿಶ್ರಣವನ್ನು ಹಾಕಿದ್ದೀನಿ. ಒಂದು 50 ಗ್ರಾಮ್ ಅಷ್ಟು ಬೇವಿನ ಹಿಂಡಿಯನ್ನು ಹಾಕಿದ್ದೀನಿ. ಇಲ್ಲಿ ನಾನು ಕಟಿಂಗಿಂದ ಮಾಡಿದಂಥ ನಿತ್ಯ ಪುಷ್ಪದ ಗಿಡವನ್ನು ಹಾಕ್ತೀನಿ. ಕಟ್ಟಿಂಗಿಂದ ಬೆಳೆಸಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಡಿಪ್ ಮಾಡಿಟ್ಟಿದ್ದೀನಿ. ಅದನ್ನೇ ನಾನು ತೆಗೆದು ಇಲ್ಲಿ ಗ್ರೋ ಮಾಡ್ತೀನಿ. ಇದನ್ನು ನಾವು ಬೀಜದಿಂದನೂ ಗ್ರೋ ಮಾಡಬಹುದು, ಕಟಿಂಗಿಂದನೂ ಗ್ರೋ ಮಾಡಬಹುದು. ಇದು ಕಟಿಂಗಿಂದ ಮಾಡಿದಂಥ ಗಿಡ. ಆಮೇಲೆ ಇಲ್ಲಿ ಕೋಳಿ ಗೊಬ್ಬರವನ್ನು ಒಂದು 50 ಗ್ರಾಮ್ ಅಷ್ಟು ಕೋಳಿ ಗೊಬ್ಬರವನ್ನು ಹಾಕ್ತೀನಿ. ಅಂದರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೋಳಿ ಗೊಬ್ಬರವನ್ನು ಹಾಕ್ತೀನಿ. 80% ಮಾತ್ರ ನಾನು ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ. ಉಳಿದಂಥ ಸ್ಪೇಸನ್ನು ಹಾಗೆ ಬಿಟ್ಟಿರ್ತೀನಿ. ಇದನ್ನ ಬೀಜದಿಂದನೂ ನಾವು ಗ್ರೋ ಮಾಡ್ಬೋದು. ಅಂದರೆ ಅದು ಇಲ್ಲಿ ಬಂದಿರೋಂಥ ಬೀಜವನ್ನೆಲ್ಲ ನಾವು ತೆಗೆದು, ಅಂದರೆ ಅದು ಹಣ್ಣಾಗಿರುತ್ತೆ ನೋಡಿ, ಇಲ್ಲಿ ಈ ರೀತಿ ಬೀಜ ಎಲ್ಲ ಕಾಣಿಸುತ್ತೆ. ಇದೇ ಬೀಜ ನಾವು ಗ್ರೋ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಗ್ರೋ ಮಾಡ್ಬೋದು. ಅದು ಕಟಿಂಗ್ ಆದ್ರೆ ಸ್ವಲ್ಪ ಕಷ್ಟ. ಅದಕ್ಕೆ ನಾವು ಬೀಜಗಳನ್ನು, ಈ ಬಲ್ತಂತ ಬೀಜವನ್ನು ತೆಗೆದು ನಾವು ಹೀಗೆ ಎಲ್ಲಾದ್ರೂ ಒಂದು ಪಾಟಲ್ಲಿ ಹಾಕಿದಾಗ ಅದು ಚೆನ್ನಾಗಿ ಗ್ರೋ ಆಗುತ್ತೆ. ಈ ರೀತಿ ಕಪ್ಪಾಗಿರತ್ತೆ ಬೀಜ. ಇದು ಈ ರೀತಿ ಕಪ್ಪಾಗಿದ್ರೆ ಬಲ್ತಿದೆ, ಬೆಳೆದಿದೆ ಅಂತ. ಈ ಬೀಜವನ್ನು ನಾವು ಹೀಗೆ ಗ್ರೋ ಮಾಡ್ಬೋದು. ಕಟಿಂಗು ಗ್ರೋ ಆಗೋದು ಕಷ್ಟ. ಈ ರೀತಿ ಇರುವಂತ ಗಿಡವನ್ನು ನಾನು ಇಲ್ಲಿ ಅಂದ್ರೆ ಕಟ್ ಮಾಡ್ತೀನಿ. ಈ ರೀತಿ ಕಟ್ ಮಾಡಿದಾಗ ನಾವು ಅದು ಚೆನ್ನಾಗಿ ಗಿಡ ಅಂದ್ರೆ ಚಿಗುರಿ ಚೆನ್ನಾಗಿ ಬರುತ್ತೆ, ಅಗಲವಾಗಿ ಬರುತ್ತೆ. ಅಗಲವಾಗಿ ಬರ್ಲಿಕ್ಕೆ ಇದೇ ಒಂದು ಟಿಪ್ಸ್ ಅಂತಾನೂ ಹೇಳ್ಬೋದು. ಹೀಗಿರುವಂತ ಗಿಡ ಇಲ್ಲೆಲ್ಲ ಪೂರ್ತಿ ಚಿಗುರು ಬಂದು ತುಂಬಾ ಗಿಡ ಅಗಲವಾಗಿ ಬರುತ್ತೆ. ಮತ್ತೆ ನಾವು ಇನ್ನೂ ಹಾಗೆ ಅದೇ ರೀತಿಯಾಗಿ ಬ್ರಾಂಚಸ್ ಅನ್ನೆಲ್ಲ ಬಂದಾಗ ಅದೇ ರೀತಿ ಒಂಥರ ಪಿಂಚಿಂಗ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅಗಲವಾಗಿ ಗಿಡ ಬರುತ್ತೆ. ಮತ್ತೆ ನಾವು ಹದವಾಗಿ ನೀರ್ ಹಾಕ್ಬೇಕು. ಈ ಗಿಡಕ್ಕೆ ತುಂಬಾ ನೀರನ್ನು ಹಾಕ್ಬಾರ್ದು. ನಿತ್ಯ ಪುಷ್ಪ ಗಿಡಕ್ಕೆ ಅದು ಸ್ವಲ್ಪ ಡ್ರೈ ಆಗಿರ್ಬೇಕು. ಮತ್ತೆ ಮಳೆಗಾಲದಲ್ಲಿ ಮಳೆಯಲ್ಲಿದ್ರೆ ಇಂತಹ ಗಿಡಗಳೆಲ್ಲ ಹಾಳಾಗತ್ತೆ. ಅಂದ್ರೆ ಇದು ಸ್ವಲ್ಪ ಹೈಬ್ರಿಡ್ ಗಿಡಗಳು, ಅದಕ್ಕೆ ಇಂಥವೆಲ್ಲ ಹಾಳಾಗತ್ತೆ. ಈ ಗಿಡವನ್ನು ನಾನು ಈಗ ಈ ರೀತಿಯಾಗಿ ಕಟಿಂಗ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ಗಿಡಗಳನ್ನು ಈ ರೀತಿ ಕಟಿಂಗ್ ಮಾಡಿ ನಾವು ಗ್ರೋ ಮಾಡ್ಬೋದು. ಹೀಗೆ ಕಟ್ ಮಾಡಿದ ನಂತರ ಈ ಗಿಡಗಳು ಅಗಲವಾಗಿ ಚೆನ್ನಾಗಿ ಬೆಳೆಯುತ್ತೆ. ಈ ಗಿಡಗಳಿಗೆ ನಾವು ಎಲ್ಲ ಗಿಡಗಳಿಗೆ ಹಾಕಿದ ಹಾಗೆ ಲಿಕ್ವಿಡ್ ಗೊಬ್ಬರಗಳನ್ನು ಯಾವುದೇ ಕೊಡಬಹುದು, ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಚೂರು ಚೂರು ಏನಾದ್ರು ಎಲ್ಲಾದ್ರೂ ಮೊಗ್ಗು ಬಂದಿಲ್ಲ ಅಂದ್ರೆ ನಾವು ಅಲ್ಲೆಲ್ಲ ಪಿಂಚಿಂಗ್ ತರ ಮಾಡ್ಬೇಕು, ಅಂದ್ರೆ ಕಟಿಂಗ್ ಮಾಡ್ಬೇಕು. ಇದು ಎಷ್ಟು ಬಿಸಿಲನ್ನಾದ್ರೂ ಅಂದ್ರೆ ತಡೆಯುತ್ತೆ. ಬಿಸಿಲಲ್ಲೇ ಇದ್ರೂ ಈ ಗಿಡ ಏನೂ ಆಗಲ್ಲ. ಆದ್ರೆ ಮಳೆಯಲ್ಲಿ ಮಾತ್ರ ಇಡಬಾರ್ದು. ನೇರವಾದ ಮಳೆಗೆಲ್ಲ ಇದ್ರೆ ಗಿಡ ಹಾಳಾಗತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.